ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Radha Thyamagondlu. ಈ ವಿಡಿಯೋದಲ್ಲಿ ನಾನು ಒಂದು ವಿಶಿಷ್ಟವಾದ ಸ್ಥಳದ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೇನೆ. ಈ ಒಂದು ಸ್ಥಳಕ್ಕೆ ಒನ್ ಡೇ ಟ್ರಿಪ್ ಕೂಡ ಮಾಡಬಹುದಾಗಿದೆ. ಯಾವುದಪ್ಪ ಆ ಸ್ಥಳ ಅಂತೀರಾ? ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಓಕೆನಾ? ಬನ್ನಿ, ತಡ ಮಾಡೋದು ಬೇಡ, ಆ ಜಾಗದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಆ ಸ್ಥಳದ ಹೆಸರು ಮಂದಾರಗಿರಿ ಅಥವಾ ಬಸದಿ ಬೆಟ್ಟ. ಇದು ಒಂದು ಜೈನ ತೀರ್ಥಂಕರರ ಒಂದು ಪವಿತ್ರ ಕ್ಷೇತ್ರವಾಗಿದೆ ಅಂತಲೇ ಹೇಳ್ಬೋದು. ಇದು ಸುಮಾರು 918 ಅಡಿಗಳಷ್ಟು ಎತ್ತರದಲ್ಲಿರುವ ಏಕಶಿಲಾ ಬೆಟ್ಟವಾಗಿದೆ. ಇಲ್ಲಿರುವ ಜೈನ ದೇವಾಲಯಗಳಿಗೆ ಸುಮಾರು 1000 ವರ್ಷಗಳ ಇತಿಹಾಸವಿದೆ ಅಂತಲೇ ಹೇಳ್ಬೋದು. ಮತ್ತಷ್ಟೇ ಅಲ್ಲ, ಈ ಜೈನ ದೇವಾಲಯಗಳನ್ನು ಜೈನರ ಬಸದಿಗಳು ಎಂತಲೂ ಕರೆಯುತ್ತಾರೆ. ಹಾಗೆಯೇ ಬೆಟ್ಟದ ಮೇಲೆ ಒಂದು ಮರ ಕಾಣ್ತಾ ಇದೆ, ನೋಡ್ತಾ ಇದ್ದೀರಾ ಅಲ್ವಾ? ಅದು ನಿಜವಾದ ಮರ ಅನ್ಕೊಂಡ್ರಾ? ನಿಜವಾಗ್ಲೂ ಇಲ್ಲ, ಅದು ಆರ್ಟಿಫಿಷಿಯಲ್ ಮರ ಆಗಿದೆ. ಮತ್ತೆ ಅದರ ಸುತ್ತಮುತ್ತ ಇರುವವರು ಕೂಡ ಮಣ್ಣಿನ ಬೊಂಬೆಗಳಾಗಿವೆ. ಅವು ನಿಜವಾದ ಮನುಷ್ಯರ ಹಾಗೆ ಕಾಣ್ತವೆ, ಆದರೆ ಮಣ್ಣಿನ ಬೊಂಬೆಗಳು, ಮರದ ಸುತ್ತಲೂ ಧ್ಯಾನ ಮಾಡುತ್ತಿರುವ ಮಣ್ಣಿನ ಬೊಂಬೆಗಳು ಅಂತಾನೆ ಹೇಳ್ಬೋದು. ಮತ್ತೆ ಇದಿಷ್ಟು ಒಂದು ಬೆಟ್ಟದ ಮೇಲೆ ಇರ್ತಕ್ಕಂಥ ಒಂದು ನೋಟ. ಮತ್ತೆ ಬೆಟ್ಟದ ಮೇಲಿಂದ ಕಾಣುವ ಒಂದು ಪ್ರಕೃತಿಯ ವಿಹಂಗಮ ನೋಟವನ್ನ ವರ್ಣಿಸೋದಿಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೆಟ್ಟದ ಸುತ್ತಲೂ ಇರುವ ನಿಸರ್ಗ, ಅಲ್ಲಿನ ಸೂರ್ಯಾಸ್ತ, ಬೆಟ್ಟದ ಪಕ್ಕದಲ್ಲೇ ಇರುವ ಒಂದು ವಿಶಾಲವಾದ ಕೆರೆ ಎಲ್ಲವೂ ಒಂದು ಅದ್ಭುತ ಅಂತಾನೆ ಹೇಳ್ಬೋದು. ಕೆರೆಯಲ್ಲಿ ಈಜಾಡ್ಬೋದು, ಸ್ನಾನ ಮಾಡ್ಬೋದು, ಹಾಗೇನೆ ಆಟ ಕೂಡ ಆಡ್ಬೋದು, ಎಲ್ಲವೂ ಕೂಡ <laughs> ಇದೆ ಅಂತಾನೆ ಹೇಳ್ಬೋದು. ಇನ್ನು ಬೆಟ್ಟದ ತಪ್ಪಲಿನಲ್ಲೇ ಒಂದು ವಿಶಿಷ್ಟವಾದ ಬಿಂಜಿ ಆಕಾರದ ಒಂದು ಗುರುಮಂದಿರವಿದೆ. ಇದು ಸುಮಾರು 81 ಅಡಿಗಳಷ್ಟು ಎತ್ತರವಾಗಿದೆ. ಬಿಂಜಿ ಅಂದ್ರೆ ಇನ್ನೇನಿಲ್ಲ, ನವಿಲು ಗರಿಗಳಿಂದ ಮಾಡಿದಂತಹ ಒಂದು ಮುಚ್ಚಳಿಕೆ ಎಂದು ಅರ್ಥ ಕೊಡುತ್ತೆ. ಇದನ್ನ ಸಾಮಾನ್ಯವಾಗಿ ಜೈನ ಮುನಿಗಳು ಇದನ್ನ ನವಿಲು ಗರಿಗಳಿಂದ ಮಾಡಿದ ಒಂದು ಮುಚ್ಚಳಿಕೆಯನ್ನ ಬಳಸ್ತಾ ಇದ್ರು. ಅವ್ರಿಗೆ ಒಂದು ಪ್ರಿಯವಾದ ವಸ್ತು ಅಂತಾನೆ ಹೇಳ್ಬೋದು. ಮತ್ತೆ ಇದು ಪ್ರಪಂಚದಲ್ಲಿಯೇ ಬಿಂಜಿ ಆಕಾರದ ಒಂದು ಏಕೈಕ ಗುರು ಮಂದಿರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ಗುರು ಮಂದಿರದಲ್ಲಿ ಜೈನ ತೀರ್ಥಂಕರರ ದಿನನಿತ್ಯದ ಚಟುವಟಿಕೆಗಳ ಚಿತ್ರಣವನ್ನು ಕೂಡ ನಾವು ಇಲ್ಲಿ ಕಾಣಬಹುದಾಗಿದೆ. ಧ್ಯಾನ ಮಂದಿರದ ಪಕ್ಕದಲ್ಲೇ ಸುಮಾರು 30 ಅಡಿಗಳಷ್ಟು ಎತ್ತರವಿರುವ ಶಾಂತಮೂರ್ತಿಯಾದ ಬಾಹುಬಲಿಯ ಗೊಮ್ಮಟೇಶ್ವರನ ಪ್ರತಿಮೆಯನ್ನು ಕೂಡ ನಾವು ಇಲ್ಲಿ ಕಾಣಬಹುದಾಗಿದೆ. ಇನ್ನೊಂದು ಮುಖ್ಯವಾದ ಅಂಶ ನಾನು ಹೇಳಲಿಲ್ಲ ನಿಮಗೆ, ಏನಪ್ಪಾ ಅದು ಅಂತ ಅಂದ್ರೆ, ಈ ಒಂದು ಮಂದಾರಗಿರಿ ಎಂಬುದು ಬೆಂಗಳೂರಿನಿಂದ ತುಮಕೂರಿನ ಮಾರ್ಗದಲ್ಲಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಬೆಂಗಳೂರಿನ ಸುಮಾರು 65ರಿಂದ 70 ಕಿಲೋಮೀಟರ್, ತುಮಕೂರಿನಿಂದ ಸುಮಾರು 8ರಿಂದ 10 ಕಿಲೋಮೀಟರ್ ಅಂತರದಲ್ಲಿದೆ ಅಂತಲೇ ಹೇಳ್ಬೋದು.
ಮಂದಾರಗಿರಿಯ ಈ ಒಂದು ಪುಟ್ಟ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಈ ಒಂದು ವಿಡಿಯೋಗೆ. ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇದ್ದಾರೆ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? Thank you.